ದೇವರು ಒಳ್ಳೆಯವನಾಗಿಯೇ ಇದ್ದಾನೆ. ನಾವು ಆರಾಧಿಸುತ್ತಿರುವಂಥ ಆ ಪರಮಾತ್ಮನು, ಆ ಸೃಷ್ಟಿಕರ್ತನು, ಆ ತೇಜೋಮಯನಾದಂಥ ದೇವರು ಒಳ್ಳೆಯವನಾಗಿದ್ದಾನೆ. ಆತನ ಕಾರ್ಯಗಳು ಒಳ್ಳೆಯವುಗಳೇ ಆಗಿವೆ. ನಾವು ಕೆಲವು ಸಾರಿ ಯೋಚಿಸ್ಬೋದು, ನನ್ನ ಜೀವಿತದಲ್ಲಿ ಯಾಕೆ ಎಲ್ಲ ಕೆಟ್ಟದ್ದು ನಡೀತಾ ಇದೆ, ದೇವರು ನನಗೆ ಒಳ್ಳೆಯವನಾಗ್ಲಿಲ್ವಲ್ಲ, ನನ್ನ ಬದುಕಿನಲ್ಲಿ ನಡೀತಾ ಇರೋದೆಲ್ಲ ಕೆಟ್ಟದ್ದೇ, ದೇವರು ಒಳ್ಳೆಯವನಾಗ್ಲಿಲ್ವಲ್ಲ, ನನ್ನ ಜೀವಿತಕ್ಕೆ ಒಳ್ಳೆಯವನಾಗ್ಲಿಲ್ವಲ್ಲ ಅಂತ ಯೋಚಿಸ್ತಾ ಇರ್ಬೋದು. ನಿನ್ನ ವ್ಯವಹಾರಿಕ ಜೀವಿತದಲ್ಲಿ ಕೆಟ್ಟದ್ದು ನಡೀತಾ ಇರ್ಬೋದು, ನಿನ್ನ ಕುಟುಂಬ ಜೀವಿತದಲ್ಲಿ ಕೆಟ್ಟದ್ದು ನಡೀತಾ ಇರ್ಬೋದು, ನಿನ್ನ ಕೆಲಸ ಕಾರ್ಯಗಳು ಸರಿಯಾಗಿ ನಡೀದೆ ಎಲ್ಲ ಅಸ್ತವ್ಯಸ್ತವಾಗಿರ್ಬೋದು. ನಿನ್ನ ಜೀವನವೇ ಒಂದು ಅಸಹ್ಯಕರವಾದಂಥ ಬದುಕು, ಎಲ್ಲವುಗಳ ಕಡೆ ಎಲ್ಲವುಗಳಲ್ಲಿ ಸೋಲುವಿಕೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ದೇವರು ಒಳ್ಳೆಯವನು ಅಂತ ನಂಬೋದಕ್ಕಾಗುತ್ತಾ? ದೇವರು ಒಳ್ಳೆಯದನ್ನು ಮಾಡ್ತಾನೆ ಅಂತ ಆಲೋಚನೆ ಮಾಡಲಿಕ್ಕಾಗುತ್ತಾ ಅಂತ ಪರಿಸ್ಥಿತಿಯಲ್ಲಿ ನೀನಿರ್ಬೋದು. ಭಯಪಡಬೇಡ, ದೇವರು ಒಳ್ಳೆಯವನಾಗಿಯೇ ಇದ್ದಾನೆ. ಒಂದು ವೇಳೆ ನಿನ್ನ ಪರಿಸ್ಥಿತಿ ಹದಗೆಟ್ಟು ಹೋಗಿರ್ಬೋದು, ನಿನ್ನ ಜೀವನ ಕೆಟ್ಟು ಹೋಗಿರ್ಬೋದು, ನಿನ್ನ ಬದುಕಿನಲ್ಲಿ ಕಷ್ಟಗಳ ಸಾಲುಗಳಲ್ಲಿ ಹಾದು ಹೋಗ್ತಾ ಇರ್ಬೋದು, ನಿನ್ನ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಸೋಲುಗಳನ್ನು ಕಾಣ್ತಿರ್ಬೋದು. ಭಯಪಡಬೇಡ, ದೇವರು ಒಳ್ಳೆಯವನಾಗಿಯೇ ಇದ್ದಾನೆ. ಆ ಸೃಷ್ಟಿಕರ್ತನು ಒಳ್ಳೆಯವನಾಗಿದ್ದಾನೆ. ದೇವರು ಒಳ್ಳೆಯವನಂತಂದರೆ ಕೇವಲ ಆಸ್ತಿ ಕೊಟ್ಟಾಗ ಮಾತ್ರ ಒಳ್ಳೆಯವನಲ್ಲ, ಕೇವಲ ನಾವು ದೊಡ್ಡ ಬಂಗ್ಲೆ ಕಟ್ಟಿದಾಗ ದೇವರು ಒಳ್ಳೆಯವನಂತಲ್ಲ, ನಮಗೆ ಕೈ ತುಂಬ ಹಣ ಬಂದಾಗ ದೇವರು ಒಳ್ಳೆಯವನಂತಲ್ಲ. ಆತನು ನಿತ್ಯ ನಿತ್ಯತ್ವಕ್ಕೂ ಒಳ್ಳೆಯವನಾಗಿಯೇ ಇದ್ದಾನೆ. ನಿನ್ನ ಜೀವಿತ ಕಾಪಾಡುವುದರಲ್ಲಿ ಆತನು ಒಳ್ಳೆಯವನಾಗಿದ್ದಾನೆ. ನಿನ್ನ ಪರಿಸ್ಥಿತಿಗಳಲ್ಲಿ ನಿನ್ನನ್ನು ಆಧರಿಸಿ ನಡೆಸುವುದರಲ್ಲಿ ಒಳ್ಳೆಯವನಾಗಿದ್ದಾನೆ. ನಿನ್ನ ಕುಟುಂಬವನ್ನು ಕಟ್ಟುವುದರಲ್ಲಿ ಆತನು ಒಳ್ಳೆಯವನಾಗಿದ್ದಾನೆ. ಮುಂದೆ ಒಂದು ದಿನ ಒಳ್ಳೆಯದು ಆಗೇ ಆಗುತ್ತೆ ನಿನ್ನ ಜೀವಿತದಲ್ಲಿ. ನಿರೀಕ್ಷೆ ಇರಲಿ, ನನಗೆ ಒಳ್ಳೆಯದಾಗುತ್ತೆ ಅನ್ನುವಂಥ ನಿರೀಕ್ಷೆ ಇರಲಿ. ಯಾವತ್ತೂ ತುಂಬ ಮಳೆ ಬರುವುದಕ್ಕಿಂತ ಮುಂಚೆ ಮೋಡಗಳು ಆರ್ಭಟಿಸ್ತವೆ, ಗುಡುಗು ಸಿಡಿಲುಗಳು ಆರ್ಭಟಿಸ್ತವೆ. ಯಾವ ಮಳೆ ಕಾಣಿಸದೆ ಹೋದ್ರೂ ಕೂಡ ಮೋಡ ಕವಿದು ಕಾರ್ಗತ್ತಲೆಯ ಪಾದಿಲಿ ಕಾಣಿಸ್ತದೆ. ಏನಪ್ಪಾ ನನ್ನ ಜೀವಿತ ಅನಿಸ್ತದೆ. ಭಯಪಡಬೇಡ. ಮಳೆ ಬಂದು ಹೋದ ಮೇಲೆ ಬಿಸಿಲು ಬರಲೇಬೇಕು, ಮತ್ತೆ ಅನೇಕ ಒಳ್ಳೆಯ ಬೆಳೆ ಬೆಳೆಯಲೇಬೇಕು, ಒಣಗಿದಂಥ ಕಾರ್ಯಗಳು ಹಸರಾಗಲೇಬೇಕು. ಅದೇ ರೀತಿ ಇವತ್ತು ನೀನೇನು ಪರಿಸ್ಥಿತಿಯಲ್ಲಿದೆಯೋ ಆ ಪರಿಸ್ಥಿತಿ ಬದಲಾಗ್ತದೆ. ಆತನು ಒಳ್ಳೆಯವನಾಗಿದ್ದಾನೆ. ಒಳ್ಳೆಯದು ನಿನ್ನ ಜೀವಿತದಲ್ಲಿ ತಂದೇ ತರ್ತಾನೆ. ಒಳ್ಳೇದು ನಿನ್ನ ಜೀವಿತದಲ್ಲಿ ನಡೆದೇ ನಡೆಯುತ್ತೆ. ಒಳ್ಳೆಯ ಸಂಗತಿಗಳು ನಡೆದೇ ನಡೆಯುತ್ತೆ. ಒಳ್ಳೆಯ ಅದ್ಭುತಗಳು ನಡೆದೇ ನಡೆಯುತ್ತೆ. ನಿಂದು ಕೂಡ ಒಂದು ಒಳ್ಳೆಯ ಉತ್ತಮ ಜೀವನ ಆಗುತ್ತೆ. ಭಯಪಡಬೇಡ, ನಿರಾಶನಾಗಬೇಡ, ಮುಂದೆ ಸಾಗು. ದೇವರು ಒಳ್ಳೆಯವನು, ಆತನ ಕೃಪೆ ಶಾಶ್ವತವಾದದ್ದು.